Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಆರು, ತೂಕ ಮತ್ತು ಗಾತ್ರ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಒಂದರ ಒಂದನೇ ಲೆಕ್ಕದಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಮೌಖಿಕ ಲೆಕ್ಕಗಳು. ಮೊದಲನೇ ಪ್ರಶ್ನೆ, ಆಲ್ಬರ್ಟನು ಅಂಗಡಿಯಿಂದ ಹದಿನಾರು ಕಿಲೋಗ್ರಾಂ ಬೆಲ್ಲ ಮತ್ತು ಹದಿನೈದು ಕಿಲೋಗ್ರಾಂ ಅಕ್ಕಿಯನ್ನು ಕೊಂಡುಕೊಂಡನು. ಎರಡು ಪೊಟ್ಟಣಗಳನ್ನು ಒಂದೇ ಚೀಲದಲ್ಲಿ ಹಾಕಿದನು. ಹಾಗಾದರೆ ಆ ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕವೆಷ್ಟು? ಇಲ್ಲಿ ಆಲ್ಬರ್ಟನು ಅಂಗಡಿಯಿಂದ ಹದಿನಾರು ಕಿಲೋಗ್ರಾಂ ಬೆಲ್ಲ ಮತ್ತು ಹದಿನೈದು ಕಿಲೋಗ್ರಾಂ ಅಕ್ಕಿಯನ್ನು ತೆಗೆದುಕೊಂಡಿದ್ದಾನೆ. ಅವೆರಡನ್ನು ಅವನು ಒಂದೇ ಚೀಲದಲ್ಲಿ ಹಾಕಿದ್ದಾನೆ. ಈಗ ನಾವು ಆ ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಅಲ್ಬರ್ಟನು ಅಂಗಡಿಯಿಂದ ಕೊಂಡ ಅಂಗಡಿಯಿಂದ ಕೊಂಡ ಬೆಲ್ಲದ ತೂಕ ಹದಿನಾರು ಕಿಲೋಗ್ರಾಂ, ಅಕ್ಕಿಯ ತೂಕ ಅಕ್ಕಿಯ ತೂಕ ಈಕ್ವಲ್ಸ್ ಟು ಹದಿನೈದು ಕಿಲೋಗ್ರಾಂ. ಈಗ ನಾವು ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಚೀಲದಲ್ಲಿರುವ ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕ. ಈಗ ನಾವು ಬೆಲ್ಲದ ತೂಕ ಮತ್ತು ಅಕ್ಕಿಯ ತೂಕವನ್ನು ಕೂಡಿಸಬೇಕು. ಆರು ಪ್ಲಸ್ ಐದು ಹನ್ನೊಂದು, ಒಂದು ಪ್ಲಸ್ ಒಂದು ಎರಡು, ಎರಡು ಪ್ಲಸ್ ಒಂದು ಮೂರು, ಮೂವತ್ತೊಂದು ಕಿಲೋಗ್ರಾಂ. ಇದು ಚೀಲದಲ್ಲಿರುವ ವಸ್ತುಗಳ ಒಟ್ಟು ತೂಕವಾಗಿದೆ. ಪ್ರಶ್ನೆ ನಂಬರ್ ಎರಡು, ಒಂದು ಶಾಲೆಯ ಉಗ್ರಾಣದಲ್ಲಿ ಅಕ್ಷರ ದಾಸೋಹಕ್ಕಾಗಿ ಒದಗಿಸಿದ ಅರವತ್ತೆರಡು ಕಿಲೋಗ್ರಾಂ ಅಕ್ಕಿ ಇದೆ. ಇದರಲ್ಲಿ ಒಂದು ದಿನ ಹದಿನೈದು ಕಿಲೋಗ್ರಾಂ ಅಕ್ಕಿಯನ್ನು ಊಟಕ್ಕಾಗಿ ಉಪಯೋಗಿಸಿದರೆ ಉಳಿದ ಅಕ್ಕಿ ಎಷ್ಟು? ಇಲ್ಲಿ ಶಾಲೆಯ ಉಗ್ರಾಣದಲ್ಲಿ ಅರವತ್ತೆರಡು ಕಿಲೋಗ್ರಾಂ ಅಕ್ಕಿ ಇದೆ. ಇದರಲ್ಲಿ ಒಂದು ದಿನದ ಊಟಕ್ಕಾಗಿ ಹದಿನೈದು ಕಿಲೋಗ್ರಾಂ ಅಕ್ಕಿಯನ್ನು ಬಳಸಿದ್ದಾರೆ. ಈಗ ನಾವು ಉಳಿದ ಅಕ್ಕಿಯ ಪ್ರಮಾಣವನ್ನು ಕಂಡುಹಿಡಿಯೋಣ. ಶಾಲೆಯ ಉಗ್ರಾಣದಲ್ಲಿರುವ ಅಕ್ಕಿಯ ತೂಕ ಶಾಲೆಯ ಉಗ್ರಾಣದಲ್ಲಿರುವ ಅಕ್ಕಿಯ ತೂಕ ಅರವತ್ತೆರಡು ಕಿಲೋಗ್ರಾಂ. ಒಂದು ದಿನದ ಊಟಕ್ಕಾಗಿ ಉಪಯೋಗಿಸಿದ ಅಕ್ಕಿ ಉಪಯೋಗಿಸಿದ ಅಕ್ಕಿಯ ತೂಕ. ಒಂದು ದಿನದ ಊಟಕ್ಕಾಗಿ ಹದಿನೈದು ಕಿಲೋಗ್ರಾಂ ಅಕ್ಕಿಯನ್ನು ಬಳಸಿದ್ದಾರೆ, ಹದಿನೈದು ಕಿಲೋಗ್ರಾಂ. ಈಗ ನಾವು ಉಳಿದ ಅಕ್ಕಿಯನ್ನು ಕಂಡುಹಿಡಿಯುವಾಗ ಅರವತ್ತೆರಡರಲ್ಲಿ ಹದಿನೈದನ್ನು ಕಳೆಯಬೇಕು. ಆದ್ದರಿಂದ ಉಳಿದ ಅಕ್ಕಿ ಉಳಿದ ಅಕ್ಕಿ ಈಕ್ವಲ್ಸ್ ಟು ಕಳೆಯೋಣ. ಇಲ್ಲಿ ನಾವು ಎರಡರಿಂದ ಐದನ್ನು ಕಳೆಯಲು ಸಾಧ್ಯವಿಲ್ಲ, ಆರರಿಂದ ಒಂದು ಅಂಕಿಯನ್ನು ಪಡೆಯೋಣ. ಹನ್ನೆರಡು ಆಗಿದೆ. ಹನ್ನೆರಡರಲ್ಲಿ ಐದನ್ನು ಕಳೆದಾಗ ಏಳು ಉಳಿಯಿತು. ಆರರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ. ಆರರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದರಿಂದ ಇಲ್ಲಿ ಐದು ಉಳಿದಿದೆ. ಐದು ಮೈನಸ್ ಒಂದು ನಾಲ್ಕು, ನಲವತ್ತೇಳು ಕಿಲೋಗ್ರಾಂ. ಇದು ಉಳಿದ ಅಕ್ಕಿಯ ತೂಕವಾಗಿದೆ. ಪ್ರಶ್ನೆ ನಂಬರ್ ಮೂರು, ಒಂದು ಚೀಲದಲ್ಲಿ ಇಪ್ಪತ್ತು ಕಿಲೋಗ್ರಾಂ ರವೆಯನ್ನು ತುಂಬಬಹುದು. ಹಾಗಾದರೆ ಒಂದು ನೂರ ನಲವತ್ತು ಕಿಲೋಗ್ರಾಂ ರವೆಯನ್ನು ತುಂಬಲು ಅಂತಹ ಎಷ್ಟು ಚೀಲಗಳು ಬೇಕು? ಇಲ್ಲಿ ಒಂದು ಚೀಲದಲ್ಲಿ ಇಪ್ಪತ್ತು ಕಿಲೋಗ್ರಾಂ ರವೆಯನ್ನು ತುಂಬುತ್ತಿದ್ದಾರೆ. ಅದೇ ರೀತಿ ಒಂದು ನೂರ ನಲವತ್ತು ಕಿಲೋಗ್ರಾಂ ರವೆಯನ್ನು ತುಂಬಲು ಅಂತಹ ಎಷ್ಟು ಚೀಲಗಳು ಬೇಕು ಎಂಬುದನ್ನು ಕಂಡುಹಿಡಿಯಬೇಕು. ಈ ಲೆಕ್ಕವನ್ನು ಮಾಡುವಾಗ ನಾವು ಭಾಗಾಕಾರವನ್ನು ಉಪಯೋಗಿಸಬೇಕು. ಒಂದು ಚೀಲದಲ್ಲಿ ತುಂಬಬಹುದಾದ ರವೆಯ ಪ್ರಮಾಣ, ಒಂದು ಚೀಲದಲ್ಲಿ ತುಂಬಬಹುದಾದ ರವೆಯ ಪ್ರಮಾಣ ಇಪ್ಪತ್ತು ಕಿಲೋಗ್ರಾಂ. ಆದ್ದರಿಂದ ಒಂದು ನೂರ ನಲವತ್ತು ಕಿಲೋಗ್ರಾಂ ರವೆ ತುಂಬಲು ಅವಶ್ಯವಿರುವ ಚೀಲಗಳ ಸಂಖ್ಯೆ ಚೀಲಗಳ ಸಂಖ್ಯೆ ಈಗ ನಾವು ಭಾಗಾಕಾರ ಮಾಡಬೇಕು. ಇಪ್ಪತ್ತು ಕಿಲೋಗ್ರಾಂ ಭಾಗಿಸು ಒಂದು ನೂರ ನಲವತ್ತು ಕಿಲೋಗ್ರಾಂ. ಇಲ್ಲಿ ಇಪ್ಪತ್ತರ ಮಗ್ಗೆಯಲ್ಲಿ ಇಪ್ಪತ್ತೇಳೇ ಒಂದು ನೂರ ನಲವತ್ತು ಬಂದಿದೆ. ಇಲ್ಲಿ ಭಾಗಲಬ್ಧ ಏಳು. ಆದ್ದರಿಂದ ಅವಶ್ಯವಿರುವ ಚೀಲಗಳ ಸಂಖ್ಯೆ ಏಳು.
ಪ್ರಶ್ನೆ ನಂಬರ್ ನಾಲ್ಕು, ಒಬ್ಬ ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ ಹದಿನೈದು ಕಿಲೋಗ್ರಾಂ ಸಕ್ಕರೆ ತುಂಬಿರುವ ಐದು ಪೊಟ್ಟಣಗಳನ್ನು ಹೊಂದಿದ್ದಾನೆ. ಹಾಗಾದರೆ ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕವೆಷ್ಟು? ಇಲ್ಲಿ ಒಬ್ಬ ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ ಹದಿನೈದು ಕಿಲೋಗ್ರಾಂ ಸಕ್ಕರೆಯನ್ನು ತುಂಬಿಸಿದ್ದಾನೆ. ಅದೇ ರೀತಿಯಾಗಿ ಐದು ಪೊಟ್ಟಣಗಳನ್ನು ಅವನು ಹೊಂದಿದ್ದಾನೆ. ಈಗ ನಾವು ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕವನ್ನು ಕಂಡುಹಿಡಿಯಬೇಕು. ಇಲ್ಲಿ ಒಟ್ಟು ಸಕ್ಕರೆಯ ತೂಕವನ್ನು ಕಂಡುಹಿಡಿಯುವಾಗ ಹದಿನೈದು ಕಿಲೋಗ್ರಾಮನ್ನು ನಾವು ಐದರಿಂದ ಗುಣಿಸಬೇಕಾಗಿದೆ. ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ ತುಂಬಿದ ಸಕ್ಕರೆಯ ಪ್ರಮಾಣ ವ್ಯಾಪಾರಿಯು ಪ್ರತಿ ಪೊಟ್ಟಣದಲ್ಲಿ ತುಂಬಿದ ಸಕ್ಕರೆಯ ಪ್ರಮಾಣ ಹದಿನೈದು ಕಿಲೋಗ್ರಾಂ. ಪೊಟ್ಟಣಗಳ ಸಂಖ್ಯೆ ಪೊಟ್ಟಣಗಳ ಸಂಖ್ಯೆ ಅವನು ಐದು ಪೊಟ್ಟಣಗಳನ್ನು ಹೊಂದಿದ್ದಾನೆ, ಆದ್ದರಿಂದ ಐದು ಎಂದು ಬರೆಯೋಣ. ಆದ್ದರಿಂದ ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕ ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕ ಈಕ್ವಲ್ಸ್ ಟು, ಈಗ ನಾವು ಹದಿನೈದರಿಂದ ಐದನ್ನು ಗುಣಿಸಬೇಕು. ಹದಿನೈದು ಐದಲೇ ಎಪ್ಪತ್ತೈದು, ಎಪ್ಪತ್ತೈದು ಕಿಲೋಗ್ರಾಂ. ಇದು ಅವನಲ್ಲಿರುವ ಒಟ್ಟು ಸಕ್ಕರೆಯ ತೂಕವಾಗಿದೆ. ಪ್ರಶ್ನೆ ನಂಬರ್ ಎರಡು, ಇವುಗಳನ್ನು ಪರಿವರ್ತಿಸಿ. ಮೊದಲನೇ ಪ್ರಶ್ನೆ, ಏಳು kilogram equals to dash gram. ಇಲ್ಲಿ ಏಳು ಕಿಲೋಗ್ರಾಮ್ಗೆ ಎಷ್ಟು ಗ್ರಾಮ್ ಎಂದು ನಾವು ಈಗ ಬರೆಯೋಣ. ಒಂದು ಕಿಲೋಗ್ರಾಮ್ಗೆ ಒಂದು ಕಿಲೋಗ್ರಾಮ್ಗೆ ಒಂದು ಸಾವಿರ ಗ್ರಾಮ್ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಒಂದು ಸಾವಿರ ಗ್ರಾಮ್ಗೆ ಏಳರಿಂದ ಗುಣಿಸಬೇಕು. ಅಂದರೆ ಏಳು ಕಿಲೋಗ್ರಾಮ್ಗೆ ಏಳು ಸಾವಿರ ಗ್ರಾಮ್ ಆಗಿದೆ, ಏಳು ಸಾವಿರ ಗ್ರಾಮ್. ಎರಡನೇ ಪ್ರಶ್ನೆ, ಹದಿನಾರು gram equals to dash milligram. ಇಲ್ಲಿ ಒಂದು ಗ್ರಾಮ್ಗೆ ಒಂದು ಸಾವಿರ ಮಿಲಿಗ್ರಾಮ್ ಆಗಿದೆ. ಆದ್ದರಿಂದ ಹದಿನಾರು ಗ್ರಾಮ್ಗೆ ಹದಿನಾರು ಸಾವಿರ ಮಿಲಿಗ್ರಾಮ್ಗಳು. ಮೂರನೇ ಪ್ರಶ್ನೆ, ಆರು ಸಾವಿರ gram equals to dash kilogram. ಇಲ್ಲಿ ಒಂದು ಸಾವಿರ ಗ್ರಾಮ್ಗೆ ಒಂದು ಕಿಲೋಗ್ರಾಮ್ ಆಗಿದೆ. ಒಂದು ಸಾವಿರ ಗ್ರಾಮ್ ಈಕ್ವಲ್ಸ್ ಟು ಒಂದು ಕಿಲೋಗ್ರಾಮ್. ಆದ್ದರಿಂದ ಆರು ಸಾವಿರ ಗ್ರಾಮ್ಗೆ ಆರು ಕಿಲೋಗ್ರಾಮ್. ನಾಲ್ಕನೇ ಪ್ರಶ್ನೆ, ಏಳುನೂರ ಐವತ್ತು milligram equals to dash gram. ಒಂದು ಸಾವಿರ ಮಿಲಿಗ್ರಾಮ್ಗೆ ಒಂದು ಗ್ರಾಮ್ ಆಗಿದೆ, ಅಥವಾ ಒಂದು ಗ್ರಾಮ್ಗೆ ಒಂದು ಸಾವಿರ ಮಿಲಿಗ್ರಾಮ್. ಆದ್ದರಿಂದ ಏಳು ನೂರ ಐವತ್ತು ಮಿಲಿಗ್ರಾಮ್ ಎಂದರೆ ಏಳು ಪಾಯಿಂಟ್ ಐದು ಗ್ರಾಮ್ ಆಗುತ್ತದೆ. ಇಲ್ಲಿ ನಾವು ಏಳು ಬಿಂದು ಐದು ಎಂದು ಬರೆಯೋಣ. ಏಳು ನೂರ ಐವತ್ತು ಮಿಲಿಗ್ರಾಮ್ ಈಕ್ವಲ್ಸ್ ಟು ಏಳು ಬಿಂದು ಐದು ಗ್ರಾಮ್. ಪ್ರಶ್ನೆ ಐದು, ಹನ್ನೆರಡು quintal equals to dash kilogram. ಇಲ್ಲಿ ನಾವು ಒಂದು ಕ್ವಿಂಟಾಲ್ಗೆ ಒಂದು ಕ್ವಿಂಟಾಲ್ ಈಕ್ವಲ್ಸ್ ಟು ಒಂದು ನೂರು ಕಿಲೋಗ್ರಾಮ್, ಅಂದರೆ ಇಲ್ಲಿ ಒಂದು ನೂರು ಕೆ ಜಿಗೆ ಒಂದು ಕ್ವಿಂಟಾಲ್. ಈಗ ನಾವು ಹನ್ನೆರಡು ಕ್ವಿಂಟಾಲ್ಗೆ ಎಷ್ಟು ಕಿಲೋಗ್ರಾಮ್ ಎಂದು ಬರೆಯಬೇಕು. ನೂರರಿಂದ ನಾವು ಹನ್ನೆರಡನ್ನು ಗುಣಿಸಿದಾಗ ಹನ್ನೆರಡು ನೂರು ಬಂದಿದೆ. ಆದ್ದರಿಂದ ಇಲ್ಲಿ ಹನ್ನೆರಡು ಕ್ವಿಂಟಾಲ್ಗೆ ಒಂದು ಸಾವಿರದ ಎರಡು ನೂರು ಕಿಲೋಗ್ರಾಮ್. ಆರನೇ ಪ್ರಶ್ನೆ, ಒಂದು ಸಾವಿರದ ಐದು ನೂರು kilogram equals to dash quintal. ಇಲ್ಲೂ ಕೂಡ ನಾವು ಒಂದು ಕ್ವಿಂಟಾಲ್ ಈಕ್ವಲ್ಸ್ ಟು ಒಂದು ನೂರು ಕಿಲೋಗ್ರಾಮ್. ಈಗ ಇಲ್ಲಿ ಒಂದು ಸಾವಿರದ ಐದು ನೂರು ಕಿಲೋಗ್ರಾಮ್ ಎಂದರೆ ಇಲ್ಲಿ ಹದಿನೈದು ಕ್ವಿಂಟಾಲ್ ಆಗುತ್ತದೆ. ಆದ್ದರಿಂದ ನಾವು ಇಲ್ಲಿ ಒಂದು ಸಾವಿರದ ಐದು ನೂರು ಕಿಲೋಗ್ರಾಮ್ ಈಕ್ವಲ್ಸ್ ಟು ಹದಿನೈದು ಕ್ವಿಂಟಾಲ್ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಇವುಗಳನ್ನು ಕೂಡಿ. ಮೊದಲನೇ ಪ್ರಶ್ನೆ, ನಾಲ್ಕು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ, ಹನ್ನೆರಡು ಕಿಲೋಗ್ರಾಂ ಮತ್ತು ಮೂರು ನೂರ ಐವತ್ತೈದು ಗ್ರಾಂ. ಇಲ್ಲಿ ನಾವು ಈಗ ಈ ಎರಡು ಸಂಖ್ಯೆಗಳನ್ನು ಅಥವಾ ಈ ಎರಡು ತೂಕಗಳನ್ನು ಕೂಡಿಸಬೇಕು. ಈಗ ನಾವು ಈ ಎರಡು ತೂಕಗಳನ್ನು ಕೂಡಿಸೋಣ. ಇಲ್ಲಿ ಗ್ರಾಂನಲ್ಲಿರುವುದನ್ನು ನಾವು ಮೊದಲನೆಯದಾಗಿ ಕೂಡಿಸಿ ನಂತರ ಕಿಲೋಗ್ರಾಂನಲ್ಲಿರುವ ಸಂಖ್ಯೆಗಳನ್ನು ಕೂಡಿಸಬೇಕು. ಈಗ ಇಲ್ಲಿ ಸೊನ್ನೆ ಪ್ಲಸ್ ಐದು ಐದು, ಐದು ಪ್ಲಸ್ ಐದು ಹತ್ತು, ಎರಡು ಪ್ಲಸ್ ಮೂರು ಐದು, ಐದು ಪ್ಲಸ್ ಒಂದು ಆರು. ಈಗ ನಾವು ಕಿಲೋಗ್ರಾಂನಲ್ಲಿರುವ ಸಂಖ್ಯೆಯನ್ನು ಕೂಡಿಸೋಣ. ನಾಲ್ಕು ಪ್ಲಸ್ ಎರಡು ಆರು, ಒಂದಕ್ಕೆ ಒಂದು, ಅಂದರೆ ಇಲ್ಲಿ ಹದಿನಾರು ಕಿಲೋಗ್ರಾಂ ಆರು ನೂರ ಐದು ಗ್ರಾಂ ಬಂದಿದೆ. ಪ್ರಶ್ನೆ ನಂಬರ್ ಎರಡು, ಇಪ್ಪತ್ತ್ಮೂರು ಕಿಲೋಗ್ರಾಂ ನಾಲ್ಕುನೂರ ಮೂವತ್ತೆರಡು ಗ್ರಾಂ ಮತ್ತು ಮೂವತ್ತೇಳು ಕಿಲೋಗ್ರಾಂ ಮೂರು ನೂರ ಐವತ್ತು ಗ್ರಾಂ. ಈಗ ನಾವು ಕೂಡಿಸೋಣ. ಎರಡು ಪ್ಲಸ್ ಸೊನ್ನೆ ಎರಡು, ಮೂರು ಪ್ಲಸ್ ಐದು ಎಂಟು, ನಾಲ್ಕು ಪ್ಲಸ್ ಮೂರು ಏಳು, ಏಳು ನೂರ ಎಂಬತ್ತೆರಡು ಗ್ರಾಂ ಬಂದಿದೆ. ಕಿಲೋಗ್ರಾಂನಲ್ಲಿ ಕೂಡಿಸೋಣ. ಏಳು ಪ್ಲಸ್ ಮೂರು ಹತ್ತು, ಎರಡು ಪ್ಲಸ್ ಮೂರು ಐದು, ಐದು ಪ್ಲಸ್ ಒಂದು ಆರು, ಅರವತ್ತು ಕಿಲೋಗ್ರಾಂ ಏಳು ನೂರ ಎಂಬತ್ತೆರಡು ಗ್ರಾಂ.
ಮೂರನೇ ಪ್ರಶ್ನೆ, ಹನ್ನೆರಡು ಕಿಲೋಗ್ರಾಂ ನಾಲ್ಕು ನೂರ ಐವತ್ತು ಗ್ರಾಂ ಮತ್ತು ಹದಿನೈದು ಕಿಲೋಗ್ರಾಂ ಐದು ನೂರ ಐವತ್ತು ಗ್ರಾಂ. ಈಗ ಇಲ್ಲಿ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಐದು ಪ್ಲಸ್ ಐದು ಹತ್ತು, ನಾಲ್ಕು ಪ್ಲಸ್ ಐದು ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು ಆಗಿದೆ. ಆದ್ದರಿಂದ ನಾವು ಇಲ್ಲಿ ಈ ಒಂದನ್ನು ಮುಂದಿನ ಅಂಕಿಗೆ ಸೇರಿಸಿ ಸೊನ್ನೆಯನ್ನು ಇಲ್ಲಿರಿಸೋಣ. ಹತ್ತನ್ನು ಬರೆದಿದ್ದೇವೆ. ಐದು ಪ್ಲಸ್ ಒಂದು ಆರು, ಆರು ಪ್ಲಸ್ ಎರಡು ಎಂಟು, ಒಂದು ಪ್ಲಸ್ ಒಂದು ಎರಡು. ಇಲ್ಲಿ ಇಪ್ಪತ್ತೆಂಟು ಕಿಲೋಗ್ರಾಂ ಸೊನ್ನೆ ಗ್ರಾಮ್ ಆಗಿದೆ. ಅಂದರೆ ಇಲ್ಲಿ ನಾವು ಗ್ರಾಮ್ನನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಉತ್ತರವನ್ನು ನಾವು ಇಪ್ಪತ್ತೆಂಟು ಕಿಲೋಗ್ರಾಮ್ ಎಂದೇ ಹೇಳಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಹದಿನೇಳು ಕಿಲೋಗ್ರಾಂ ಮೂರು ನೂರ ಎಪ್ಪತ್ತು ಗ್ರಾಂ ಮತ್ತು ಹದಿನೆಂಟು ಕಿಲೋಗ್ರಾಂ ಆರುನೂರ ಮೂವತ್ತು ಗ್ರಾಂ. ಈಗ ಕೂಡಿಸೋಣ. ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಏಳು ಪ್ಲಸ್ ಮೂರು ಹತ್ತು, ಆರು ಪ್ಲಸ್ ಒಂದು ಏಳು, ಏಳು ಪ್ಲಸ್ ಮೂರು ಹತ್ತು. ಈಗ ನಾವು ಈ ಸ್ಥಾನದಲ್ಲಿ ಒಂದನ್ನು ಇಟ್ಟು ಸೊನ್ನೆಯನ್ನು ಇಲ್ಲಿರಿಸಿದ್ದೇವೆ. ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತು ಪ್ಲಸ್ ಏಳು ಹದಿನಾರು, ಒಂದು ಪ್ಲಸ್ ಒಂದು ಎರಡು, ಎರಡು ಪ್ಲಸ್ ಒಂದು ಮೂರು, ಮೂವತ್ತಾರು ಕಿಲೋಗ್ರಾಂ. ಇಲ್ಲಿ ಸೊನ್ನೆ ಗ್ರಾಂ ಬಂದಿದೆ. ಅಂದರೆ ಇಲ್ಲಿ ಉತ್ತರ ಮೂವತ್ತಾರು ಕಿಲೋಗ್ರಾಂ. ಪ್ರಶ್ನೆ ಐದು, ಆರು ಕಿಲೋಗ್ರಾಂ ಎರಡು ನೂರ ಐವತ್ತು ಗ್ರಾಂ, ಎಂಟು ಕಿಲೋಗ್ರಾಂ ನಾಲ್ಕು ನೂರ ಮೂವತ್ತು ಗ್ರಾಂ, ಏಳು ಕಿಲೋಗ್ರಾಂ ಎರಡು ನೂರ ಇಪ್ಪತ್ತು ಗ್ರಾಂ ಮತ್ತು ನಾಲ್ಕು ನೂರ ಮೂವತ್ತು ಗ್ರಾಂ. ಈ ನಾಲ್ಕು ಸಂಖ್ಯೆಗಳನ್ನು ನಾವು ಈಗ ಕೂಡಿಸಬೇಕು. ಗ್ರಾಂನಲ್ಲಿ ಕೂಡಿಸೋಣ. ಇಲ್ಲಿ ಸೊನ್ನೆ ಇದೆ, ಸೊನ್ನೆ, ಐದು ಪ್ಲಸ್ ಮೂರು ಎಂಟು, ಎಂಟು ಪ್ಲಸ್ ಎರಡು ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು, ಎರಡು ಪ್ಲಸ್ ನಾಲ್ಕು ಆರು, ಆರು ಪ್ಲಸ್ ಎರಡು ಎಂಟು, ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಹದಿಮೂರು. ಹದಿಮೂರಕ್ಕೆ ನಾವು ಒಂದನ್ನು ಮುಂದಿನ ಸಂಖ್ಯೆಗೆ ಕೊಟ್ಟು ಮೂರನ್ನು ಇಲ್ಲಿರಿಸೋಣ. ಮೂರು ನೂರ ಮೂವತ್ತು ಗ್ರಾಮ್ ಆಗಿದೆ. ಇಲ್ಲಿ ಏಳು ಪ್ಲಸ್ ಒಂದು ಎಂಟು, ಎಂಟು ಪ್ಲಸ್ ಎಂಟು ಹದಿನಾರು, ಹದಿನಾರು ಪ್ಲಸ್ ಆರು ಇಪ್ಪತ್ತೆರಡು, ಇಪ್ಪತ್ತ ಎರಡು ಕಿಲೋಗ್ರಾಂ ಮೂರು ನೂರ ಮೂವತ್ತು ಗ್ರಾಂ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಆರು ಪಾಯಿಂಟ್ ಒಂದರ ಮೊದಲನೇ ಲೆಕ್ಕದಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ನಂಬರ್ ನಾಲ್ಕು ಮತ್ತು ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.